ನಾವು ಹೊರಗ್ ಬರ್ಲಾಕ ಆಗುದಿಲ್ಲ ಅಂತ ಹೇಳಾರೆ ಅವ ಕಟ್ಟಾರ ಹಿಂದೂ ಅದನ್ನ ಅವ್ನ ಹೊರಗೆ ಹಾಕ್ಯರ ಅಂದಾರ ಅದಕ್ಕೆ ಹೊರಗೆ ಹಾಕ್ಯಾರ ಸೊ ಇದೆಲ್ಲ ಇದಲ್ಲ ಡಿಸ್ಕಿಷನ್ ಶಿವರಾತ್ರಿ ಯೂಸ್ ಆಗ್ಯದ ಅಂತೀರಿ ಯಾವುದ್ರಿ ಈ ಬಿ ಜೆ ಪಿಗೆ ಬರೋದು ಇದೆಲ್ಲ ಏನೇನು ಒಟ್ಟು ಒಂದು ನಾ ಏನ ದಿಲ್ಲಿ ಆಗಿದ್ದೆ ಅಲ್ಲಾ ಅದ್ರಕಿಂತ ಹಿಂದಾಗೇತಿ ಶಿವರಾತ್ರಿ ಒಳಗ ಆದ್ರೆ ಅದು ವಿಫಲ ಆಗಿದೆ ಕೊಯಿಮತ್ತೂರ್ನಲ್ಲಿ ಶಿವರಾತ್ರಿ ದಿನ ಬೆಟ್ಟಾಗಿತ್ತು ಇಲ್ಲ ಅದು ಏನು ಗೊತ್ತಿಲ್ಲ ನನಗ ಆದ್ರೆ ಒಟ್ಟ ಚರ್ಚೆ ದಿಲ್ಲಿ ಒಳಗಿದೆ ಆದ್ರೆ ಯಾರೂ ಇಲ್ಲ ಅಂತ ಹೇಳಿ ಬಿಟ್ಬಿಟ್ಟು ಕೈ ಪಾಪ ಆ ಮಹಾನಾಯಕನಿಂದ ಹತ್ತು ಹತ್ತು ಎಮ್ ಎಲ್ ಎಗಳು ಇಲ್ಲ ಕೈ ಬಿಟ್ಟಾರ ಅದಕ್ಕೆ ಸಿದ್ದರಾಮಯ್ಯನವ್ರನ್ನ ಟಚ್ ಮಾಡೋದು ಅಟ್ ಈಜಿ ಇಲ್ಲ ಸಿದ್ದರಾಮಯ್ಯನವ್ರಿಂದ ಎಲ್ಲರೂ ಅದಲ್ಲ ಹಿಂಗಾಗಿ ಸಿದ್ದರಾಮಯ್ಯನ ಇಳಿಸ್ತೀನಿ ಇಳಿಸ್ತೀನಿ ಅನ್ನೋಂಥದ್ದು ಕಾಂಗ್ರೆಸ್ನ ಕೊನೆಯ ಮಳಿ ಅಂದ್ರೆ ಸಿದ್ದರಾಮಯ್ಯ ತಗೋಬೇಕು ಅಂತ ಚರ್ಚೆ ನಡೆದಿದೆ ಅದ್ರ ಬಗ್ಗೆ ಮಾತುಕತೆ ಕೂಡ ನಡೆದಿದೆ ಅಂತ ಏನು ನಾ ಕೇಳಿಲ್ಲ ನಾವು ಸಂಪರ್ಕ ನಾವು ಒಟ್ಟೆ ಯಾರು ಸಂಪರ್ಕ ಹೋಗಿಲ್ಲ ಬಿಜೆಪಿ ಯಾವ ನಾಯಕರ ಜೊತೆಗೂ ಸಂಪರ್ಕ ಹೋಗಿಲ್ಲ ನಾ ಎಲ್ಲೂ ದೈನಿ ಕೈ ಮುಗಿದು ನಾನು ತೋರತ್ ಹೇಳಿಲ್ಲ ಕಾಲ ಬರಲಿ ನಾ ಇಡೀ ರಾಜ್ಯದಲ್ಲಿ ಹಿಂದೂ ಸಂಘಟನೆಯನ್ನು ಮಾಡ್ತೀನಿ ಇವತ್ತೇನು ಹಿಂದೂ ಪರ ಸಂಘಟನೆ ಅದ ರಾಜ್ಯದಾಗ ಅವ್ರನ್ನೆಲ್ಲ ನಿನ್ನೆ ಹೋಗಿದ್ದೆವು ಸುಮಾರು ಏಳೆಂಟು ಸಾವಿರ ಜನ ಸೇರಿದ್ರು ಅವರೆಲ್ಲ ಹಿಂದೂ ಕಾರ್ಯಕರ್ತರು ಗಟ್ಟಿಯಾಗಿ ಕೈ ಮೇಲೆ ಎತ್ತಿ ಪ್ರಮಾಣ ಮಾಡಿದ್ರು ಇನ್ನು ಮ್ಯಾಗೆ ಹಿಂದೂ ಪರವಾಗಿದ್ದಂಥವ್ರನ್ನೇ ಎಮ್ ಎಲ್ ಊಟ ಹಾಕ್ತೀವಿ ಈ ರೀತಿ ಒಂದು ವಾತಾವರಣ ನಾವು ನಿರ್ಮಾಣ ಏನೋ ನಿರ್ಮಾಣ ಮಾಡ್ತಾಯಿದ್ದೀವಿ ಮುಂದಿನ ದಿವ್ಸದಲ್ಲಿ ನಾವು ರಾಜ್ಯದಲ್ಲಿ ಹಿಂದೂ ಪರವಾದಂಥ ಯೋಗಿ ಆದಿತ್ಯನಾಥರು ಆಸಾಮನ ಹೆಮ್ಮೆಯಿಂದ ಏನು ವಿಶ್ವಾಸ ಇದ್ದಾರೆ ಅವ್ರ ಮಾದರಿಯ ಸರ್ಕಾರ ಕೊಡ್ಲಿಕ್ಕೆ ನಾವು ಪ್ರಯತ್ನ ನೋಡ್ರಿ ನಮ್ಮ ಒಬ್ಬ ಹಿರಿಯರು ಮತ್ತು ಸಾಕಷ್ಟು ಅನುಭವ ಇದ್ದಾರೆ ಅವ್ರಿಗೂ ಆವತ್ತ ನೀ ರಾಜ್ಯಾಧ್ಯಕ್ಷರಾಗಿರತ್ತೆ ಅವ್ರಿಗೂ ಕೇಳಾರ ಅವ್ರು ಹೇಳ್ಯಾರ ನನಗೆ ಎಂಬತ್ನಾಲ್ಕು ವರ್ಷನ ಒಳ್ಳೆ ಹೇಳ್ಯಾರ ಹೀಗಾಗಿ ಪ್ರೀತಿಯಿಂದ ಪಕ್ಷಕ್ಕೆ ಅಂತ ಮಾತಾಡಾರ ಸೋಮಣ್ಣವ್ರು ಯಾವಾಗ ಗಟ್ಟಿಯಾಗಿ ಪಕ್ಷದ ಪರವಾಗಿ ಮಾತಾಡ್ತಿರ್ತಾರೆ ಮತ್ತು ನಾನು ನಿನ್ನೆ ಅವ್ರಿಗೆ ವಿನಂತಿ ಮಾಡ್ಕೊಂಡಿದ್ದೀನಿ ನಿನ್ನೆ ಫೋನ್ ಮಾಡಿದ್ದೆ ಬಿಜಾಪುರಕ್ಕೆ ಒಂದು ಒಂದೇ ಭಾರತ ಟ್ರೈನ್ ಕೊಡಬೇಕು ನಮಗೆ ಸ್ಲೀಪಿಂಗ್ ಕೋಚು ಮತ್ತು ಇಲ್ಲೇನು ನಮ್ಮ ಇದರಲ್ಲಿ ಕನಕದಾಸ ಬಡಾವಣೆ ಒಂದು ಅಂಡರ್ ಬ್ರಿಡ್ಜ್ ಇವೆರಡನ್ನ ಮನವಿ ಮಾಡಿದ್ದೀನಿ ಇನ್ನೊಂದು ತಿಂಗಳಲ್ಲಿ ಹೊಸ ಕೋಚ್ ಬರ್ತಾವು ಒಂದು ಒಂದೇ ಭಾರತ ಬಿಜಾಪುರದಿಂದ ಬೆಂಗಳೂರು ಸ್ಲೀಪಿಂಗ್ ಕೋಚ್ ಅಂತ ಹೇಳ್ಯಾರ ಮತ್ತೇನು ಕನಕದಾಸ ಬಡಾವಣೆಯಲ್ಲಿ ಒಂದೇನು ಅಂಡರ್ ಬ್ರಿಡ್ಜ್ ಆಗ್ಬೇಕಾಗಿತ್ತು ಅದನ್ನು ಎರಡೂ ಕೂಡಿ ಬಿಜಾಪುರಕ್ಕೆ ಬಂದು ಭೂಮಿ ಪೂಜೆ ಮಾಡಿ ಅಂತ ಹೇಳ್ಯಾರ ಅವರಿಗೆ ನಮ್ಮ ಪರವಾಗಿ ಅಂತ ನಾ ಹೇಳುದಲ್ಲ ಪಕ್ಷದ ಪರವಾಗಿ ಮಾತಾಡಿದ್ರೆ ಅವ್ರಿಗೆ ನಾನು ಧನ್ಯವಾದ ನಾಳೆ ಹೊರಗೆ ಬರ್ಲಕ್ ಆಗುದಿಲ್ಲ ಹೇಳ ಕಟ್ಟಾರ ಹಿಂದೂ ಅದನ ಅವ್ನ ಹೊರಗೆ ಹಾಕಾರೆ ಅಂತಾರೆ ಅದಕ್ಕೆ ಹೊರಗೆ ಹಾಕ್ಯಾರ ಶಿವರಾತ್ರಿ ಯಾವ್ದ್ರಿ ಬಿಜೆಪಿಗೆ ಮಹಾನಾಯಕ ಬರೋದು ಇದೆಲ್ಲ ಏನೇನು ಒಟ್ಟು ಒಂದು ನಾ ಏನ್ ದಿಲ್ಲಿಯಾಗಿದ್ದೆಲ್ಲ ಅದಕ್ಕಿಂತ ಹಿಂದಾಗಿದೆ ಶಿವರಾತ್ರಿ ಆದ್ರೆ ಅದು ವಿಫಲ ಆಗಿದೆ ಶಿವರಾತ್ರಿ ದಿನ ಬೆಟ್ಟಾಗಿತ್ತು ಇಲ್ಲ ಅದು ಏನ್ ಗೊತ್ತಿಲ್ಲ ನನಗ ಆದ್ರೆ ಒಟ್ಟು ಚರ್ಚೆ ಒಳಗಿದೆ ಆದರೆ ಯಾರು ಇಲ್ಲ ಅಂತ ಹೇಳಿ ಬಿಟ್ಬಿಟ್ಟಾರೆ ಕೈ ಪಾಪ ಆ ಮಹಾನಾಯಕನಿಂದ ಹತ್ತು ಹತ್ತು ಎಮ್ ಎಲ್ ಎಗಳು ಇಲ್ಲ ಕೈ ಬಿಟ್ಟಾರ ಅದಕ್ಕೆ ಸಿದ್ದರಾಮಯ್ಯನವ್ರನ್ನ ಟಚ್ ಮಾಡೋದು ಇಲ್ಲ ಸಿದ್ದರಾಮಯ್ಯನವ್ರಿಂದ ಎಲ್ಲರೂ ಅದಾರ ಹಿಂಗಾಗಿ ಸಿದ್ದರಾಮಯ್ಯನ ಇಳಿಸ್ತೀನಿ ಇಳಿಸ್ತೀನಿ ಅನ್ನೋಂಥದ್ದು ಕಾಂಗ್ರೆಸ್ಸಿನ ಕೊನೆಯ ಮಳಿ ಅಂದ್ರೆ ಸಿದ್ದರಾಮಯ್ಯ ಬಿಜೆಪಿ ತಗೋಬೇಕು ಅಂತ ಚರ್ಚೆ ನಡೆದಿದೆ ಅದ್ರ ಬಗ್ಗೆ ಮಾತುಕತೆ ಕೂಡ ಏನ್ ಕೇಳಲ್ಲ ಯಾರ ಸಂಪರ್ಕ ಮಾಡಿದ್ರು ನಾ ಒಟ್ಟೆ ಯಾರು ಸಂಪರ್ಕ ಹೋಗಿಲ್ಲ ನಿಮ್ಮ ಬಿಜೆಪಿ ಯಾವ ನಾಯಕರ ಜೊತೆಗೂ ಸಂಪರ್ಕ ಹೋಗಿಲ್ಲ ನಾವೆಲ್ಲೂ ದೈನಾಯಿ ಕೈ ಮುಗಿದ ನಾನು ತೋರತ್ ಹೇಳಿಲ್ಲ ಕಾಲ ಬರಲಿ ನಾ ಇಡೀ ರಾಜ್ಯದಲ್ಲಿ ಹಿಂದೂ ಸಂಘಟನೆಯನ್ನು ಮಾಡ್ತೀನಿ ಇವತ್ತೇನು ಹಿಂದೂ ಪರ ಸಂಘಟನೆ ಅದ ರಾಜ್ಯದಾಗ ಅವ್ರನ್ನೆಲ್ಲ ನಿನ್ನೆ ಹೋಗಿದ್ದೆವು ಸುಮಾರು ಏಳೆಂಟು ಸಾವಿರ ಜನ ಸೇರಿದ್ರು ಅವರೆಲ್ಲ ಹಿಂದೂ ಕಾರ್ಯಕರ್ತರು ಗಟ್ಟಿಯಾಗಿ ಕೈ ಮೇಲೆ ಎತ್ತಿ ಪ್ರಮಾಣ ಮಾಡಿದ್ರು ಮ್ಯಾಗ ಹಿಂದೂ ಪರವಾಗಿದ್ದಂಥವ್ರನ್ನೇ ಎಮ್ ಎಲ್ ಎ ಓಟ್ ಹಾಕ್ತೀವಿ ಈ ರೀತಿ ಒಂದು ವಾತಾವರಣ ನಾವು ನಿರ್ಗಾಮ ಏನೋ ನಿರ್ಮಾಣ ಮಾಡ್ತಾಯಿದ್ದೀವಿ ಮುಂದಿನ ದಿವಸದಲ್ಲಿ ನಾವು ರಾಜ್ಯದಲ್ಲಿ ಹಿಂದೂ ಪರವಾದಂಥ ಯೋಗಿ ಆದಿತ್ಯನಾಥರು ಆಸಾಮನ ಹಿಮೆಯಿಂದ ಏನು ವಿಶ್ವಾಸ ಇದ್ದಾರೆ ಅವ್ರ ಮಾದರಿಯ ಸರ್ಕಾರ ಕೊಡ್ಲಿಕ್ಕೆ ನಾವು ಪ್ರಯತ್ನ ನೋಡ್ರಿ ನಮ್ಮ ಸೋಮಣ್ಣವರ ಒಬ್ಬ ಹಿರಿಯರು ಮತ್ತು ಸಾಕಷ್ಟು ಅನುಭವ ಇದ್ದಾರೆ ಅವ್ರಿಗು ಆವತ್ತ ನೀ ರಾಜ್ಯಾಧ್ಯಕ್ಷರಾಗಿರತ್ತೆ ಅವ್ರಿಗೂ ಕೇಳಾರ ಅವ್ರು ಹೇಳ್ಯಾರ ನನಗೆ ಎಂಬತ್ನಾಲ್ಕು ಒಳ್ಳೆ ಒಳ್ಳೆಯತ್ತೇಳಾರ ಹಿಂಗಾಗಿ ಪ್ರೀತಿಯಿಂದ ಪಕ್ಷಕ್ಕೆ ಅಂತ ಮಾತಾಡಾರ ಸೋಮಣ್ಣವ್ರು ಯಾವಾಗ ಗಟ್ಟಿಯಾಗಿ ಪಕ್ಷದ ಪರವಾಗಿ ಮಾತಾಡ್ತಿರ್ತಾರೆ ಮತ್ತು ನಾನು ನಿನ್ನೆ ಅವ್ರಿಗೆ ವಿನಂತಿ ಮಾಡ್ಕೊಂಡಿದ್ದೀನಿ ನಿನ್ನ ಫೋನ್ ಮಾಡಿದ್ದೆ ಬಿಜಾಪುರಕ್ಕೆ ಒಂದು ಒಂದೇ ಭಾರತ ಟ್ರೈನ್ ಕೊಡಬೇಕು ನಮಗೆ ಸ್ಲೀಪಿಂಗ್ ಕೋಚು ಮತ್ತು ಇಲ್ಲೇನು ನಮ್ಮ ಇದರಲ್ಲಿ ಕನಕದಾಸ ಬಡಾವಣೆ ಒಂದು ಅಂಡರ್ ಬ್ರಿಡ್ಜ್ ಎರಡನ್ನ ಮನೆಗೆ ಮಾಡಿದ್ದೀನಿ ಇನ್ನೊಂದು ತಿಂಗಳಲ್ಲಿ ಹೊಸ ಕೋಚ್ ಬರ್ತಾವೆ ಒಂದು ಒಂದೇ ಭಾರತ ಬಿಜಾಪುರದಿಂದ ಬೆಂಗಳೂರು ಸ್ಲೀಪಿಂಗ್ ಕೋಚ್ ಹೇಳ್ಯಾರ ಮತ್ತೇನು ಕನಕದಾಸ ಬಡಾವಣೆಯಲ್ಲಿ ಒಂದೇನು ಅಂಡರ್ ಬ್ರಿಡ್ಜ್ ಆಗ್ಬೇಕಾಗಿತ್ತು ಅದನ್ನು ಎರಡೂ ಕೂಡಿ ಬಿಜಾಪುರಕ್ಕೆ ಬಂದು ಭೂಮಿ ಪೂಜೆ ಮಾಡಿ ಹೋಗ್ತೇನೆ ಹೇಳ್ಯಾರ ಅವರಿಗೆ ನಮ್ಮ ಪರವಾಗಿ ಅಂತ ನಾ ಹೇಳೋದಲ್ಲ ಪಕ್ಷದ ಪರವಾಗಿ ಮಾತಾಡ್ಯಾರ ಅವರಿಗೆ ನಾನು ಧನ್ಯವಾದ